ಯಾದಗಿರಿ, ಗುಲ್ಬರ್ಗ ಮತ್ತು ಯಾದಗಿರಿ ವಕ್ಫ್ ಅದಾಲತನ್ನು ಹಮ್ಮಿಕೊಂಡಿದ್ವಿ. ಅಲ್ಲಿ ಟೋಟಲ್ ಅರ್ಜಿಗಳು ಬಂದಿದ್ದು ಗುಲ್ಬರ್ಗಾದು ಮುನ್ನೂರ ಅರವತ್ತೆಂಟು ಅರ್ಜಿಗಳು ಬಂದಿತ್ತು. ಅದರಲ್ಲಿ ನೂರು ಎನ್ಕ್ರೋಚ್ಮೆಂಟ್ ಆಗಿದೆ ಹಾಗೂ ಖಾತಾ ಆಗಬೇಕು, ಸರ್ವೆ ಆಗಬೇಕಂತ ಒಂದು ನೂರು ಅರ್ಜಿಗಳು ಬಂದಿತ್ತು. ಐವತ್ತೈ ಐವತ್ತೈದು ಅರ್ಜಿಗಳು ನಾವು ಖಬ್ರಸ್ತಾನ್ಗೆ ಜಾಗ ಕೇಳಿದ್ದೀವಿ ಅಂತ ಹೇಳ್ಬಿಟ್ಟು ಆ ಅರ್ಜಿಗಳು ಬಂದಿತ್ತು. ಮಿಕ್ಕಿದ್ದು ಇನ್ನೂರು ಅರ್ಜಿಗಳು ಅನುದಾನ ಮತ್ತು ಮುತ್ತೊಲ್ಲಿಸು ಕಮಿಟಿ ಮಾಡಿಕೊಡ್ಬೇಕಂತ ಕೇಳ್ಕೊಂಡಿದ್ವಿ. ಅದೇ ಥರ ಯಾದಗಿರಿದು ಟೋಟಲ್ ಎಂಬತ್ತೆರಡು ಅರ್ಜಿಗಳು ಬಂದಿತ್ತು. ಅದ್ರಲ್ಲಿ ಮೂವತ್ತೆಂಟು ಅರ್ಜಿಗಳು ಎನ್ಕ್ರೋಚ್ಮೆಂಟ್, ಖಾತಾ, ಸರ್ವೆ ಆಗಬೇಕಂತ ಅರ್ಜಿಗಳು ಬಂದಿತ್ತು. ಮೂವತ್ತ್ಮೂರು ಖಬ್ರಸ್ತಾನದ ಅಂತ ಬಂದಿತ್ತು. ಹನ್ನೊಂದು ಸ ಸಮ ಇದು ಬೇರೆದು ನಮ್ಮ ಕಮಿಟಿ ಮಾಡಿಕೊಡಿ, ಆಮೇಲೆ ಅನುದಾನ ಬೇಕಂತ ಹನ್ನೊಂದು ಅರ್ಜಿಗಳನ್ನು ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಡಿ ಸಿ ಅವ್ರ ಮೀಟಿಂಗ್ ಇದ್ದೀವಿ. D C, tahsildar, A A C, ಆಮೇಲೆ municipality, R D P R, ಅವ್ರ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳದ್ದು ಇವತ್ತು ಮೀಟಿಂಗ್ ಇತ್ತು. ಭಾಳ ದಿನದಿಂದ ನಮ್ಮ ಹಕ್ ವಕ ವಕ್ಫ್ದು ಖಾತೆಗಳು ಪೆಂಡಿಂಗ್ ಇತ್ತು. ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಟೋಟಲ್ ಸಾವಿರದ ಏಳ್ನೂರ ಅರವತ್ತೆಂಟು ಖಾತೆಗಳು ಪೆಂಡಿಂಗ್ ಇತ್ತು. ಅದರಲ್ಲಿ ಇನ್ನೂರ ಐವತ್ತೆರಡು ಖಾತೆಗಳು ಮಾಡಿಕೊಟ್ಟಿದ್ರು. ನೂರ ಐನೂರ ಹದಿನಾರು ಖಾತೆಗಳು ಪೆಂಡಿಂಗ್ ಇತ್ತು. ಅದು ಒಂದು ತಿಂಗಳಲ್ಲಿ ಮಾಡಿಕೊಡ್ತೀನಂತ ಮೊನ್ನೆ ಡಿ ಸಿ ಅವರು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಒಂದು ತಿಂಗಳಲ್ಲಿ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಥರ ಯಾದಗಿರಿದು ಟೋಟಲ್ ನಾನ್ನೂರ ತೊಂಬತ್ನಾಲ್ಕು ಖಾತೆಗಳು ಆಗಬೇಕಾಗಿತ್ತು. ಅದ್ರಲ್ಲಿ ಮುನ್ನೂರ ಮೂವತ್ತೇಳು ಖಾತಾ ಆಗಿತ್ತು, ನೂರ ಐವತ್ತೇಳು ಖಾತಾ ಪೆಂಡಿಂಗ್ ಇತ್ತು. ಡಿ ಸಿ ಮೇಡಮು ಮತ್ತು ತ ಸಂಬಂಧಪಟ್ಟ ತಹಸೀಲ್ದಾರ್ಗಳು ನಮ್ಗೆ ಒಂದು ತಿಂಗಳು ಟೈಮ್ ಕೊಡಿ ಸರ್, ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಜಾಸ್ತಿ ಇಲ್ಲಿ ಎನ್ಕ್ರೋಚ್ಮೆಂಟ್ ಎನ್ಕ್ರೋಚ್ಮೆಂಟ್ ಆಗಿರೋದು ಟೋಟಲ್ ಗುಲ್ಬರ್ಗಾದಲ್ಲಿ ನೂರ ಹತ್ತು ಹದಿನೆಂಟು ಎಕರೆ ಎನ್ಕ್ರೋ ಇಲ್ಲ, ಟೋಟಲ್ ಇಲ್ಲಿರೋದು ವಫ್ ಆಸ್ತಿ ಇರೋದು ಟೋಟಲ್ ಗುಲ್ಬರ್ಗಾದಲ್ಲಿ ಇಪ್ಪತ್ತೊಂದು ಸಾವಿರದ ನಾನ್ನೂರ ನಲ್ವತ್ತು, ಅದ್ರಲ್ಲಿ ಮೂರು ಸಾವಿರದ ಆರುನೂರ ಹತ್ತು ಎನ್ಕ್ರೋಚ್ಮೆಂಟ್ ಆಗಿದೆ. ಎನ್ಕ್ರೋಚ್ಮೆಂಟ್ ಅಂದರೆ ಬೇರೆ ಬೇರೆ ಇಲಾಖೆಯವರು, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಒಂದು ಇಪ್ಪತ್ತ್ಮೂರು ಎಕರೆದಲ್ಲಿ ಆಲಂದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಕಟ್ಬಿಟ್ಟಿದ್ದಾರೆ ನಮ್ಮ ವಕ್ಫ್ ವಕ್ಫ್ ಆಸ್ತಿಯಲ್ಲಿ. ಆ ಥರ ಎಲ್ಲ ಸೇರಿ ಮೂ ಮೂರು ಸಾವಿರದ ಆರುನೂರ ಹತ್ತು ಎನ್ಕ್ರೋಚ್ಮೆಂಟ್ ಆಗಿತ್ತು. ಯಾದಗಿರಿದಲ್ಲಿ ಟೋಟಲ್ ವಕ್ಫ್ ಆಸ್ತಿ ಇರೋದು ಆರು ಸಾವಿರದ ನೂರ ತೊಂಬತ್ನಾಲ್ಕು ಎಕರೆ, ಅದರಲ್ಲಿ ನೂರ ಇಪ್ಪತ್ತ್ಮೂರು ಎಕರೆ ಎನ್ಕ್ರೋಚ್ಮೆಂಟ್ ಆಗಿತ್ತು. ಮೊನ್ನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಎಸ್ ಪಿ ಅವರು ಎಸ್ ಪಿ ಅವರು ಬಂದಿದ್ದರು, ಡಿ ಸಿ ಮೇಡಮು ಇಲ್ಲ ಸರ್ ನಮ್ಗೆ ಒಂದು ತಿಂಗಳು ಟೈಮ್ ಕೊಡಿ, ಒಂದು ತಿಂಗಳಲ್ಲಿ ಆದಷ್ಟು ನಾವು ಎನ್ಕ್ರೋಚ್ಮೆಂಟ್ ತೆಗ್ದುಕೊಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಕೆಲವೊಂದು ಆಸ್ತಿಗಳು ಅವ್ರದ್ದು ಮೂಲ ಆಸ್ತಿ ಇರುವಂಥದ್ದು ಅವ್ರದ್ದೇ ಇರುವಂಥದ್ದು, ಆದ್ರೆ ಈಗ ವಕ್ಫ್ ಅವರು ನಮ್ದು ಅನ್ನುವಂಥದ್ದು ಇದು ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಇವನ್ನ ಈಗ ಒಂದು ಗೆಜೆಟ್ ಆದರೆ, ಒಂದು ಸತಿ ವಕ್ಫ್ ಆಗಿ ಗೆಜೆಟ್ ಆದರೆ ಎಲ್ಲ ನಮ್ಮ ಆಸ್ತಿಗಳು ಟೋಟಲ್ ವಕ್ಫ್ ಆಸ್ತಿ ಇರೋದು ಇಡೀ ರಾಜ್ಯದಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರ ಎಕರೆ ಟೋಟಲ್ ವಕ್ಫ್ ಆಸ್ತಿ ಇರೋದು. ಎಷ್ಟು? ಒಂದು ಲಕ್ಷದ ಹದಿನೇಳು ಒಂದು ಲಕ್ಷದ ಹನ್ನೊಂದು ಸಾವಿರ ವಕ್ಫ್ ಆಸ್ತಿ ಇರೋದು. ಭಾಳ ಜನರಲ್ಲಿ ಕನ್ಫ್ಯೂಷನ್ ಇದೆ, ಈ ವಕ್ಫ್ ಅಂದರೆ ಸರ್ಕಾರಿ ಜಾಗ ಅಂತ. ಈ ಸರ್ಕಾರಿ ಇಲ್ಲ, ದಾನ ದಾನಿಗಳು ದಾನ ಮಾಡಿರೋದು. ಒಂದು ಇಂಚು ನಾವು ವಕ್ಫ್ ಬೋರ್ಡಲ್ಲಿ ಒಂದು ಇಂಚು ಸರ್ಕಾರಿ ಜಾಗ ನಮ್ದಿಲ್ಲ, ಒಂದು ಇಂಚು ಜಾಗ ನಾವು ತಗೊಂಡಿಲ್ಲ. ಉಲ್ಟಾ ಸರ್ಕಾರ ನಮ್ದು ಅಕ್ವೈರ್ ಮಾಡ್ಕೊಂಡಿದೆ ಭಾಳಷ್ಟು ಕಡೆ, ಭಾಳ ಡಿಸ್ಟಿಕಲ್ಲಿ ನಮ್ಮ ವಕ್ಫ್ ಜಾಗದಲ್ಲಿ ಸರ್ಕಾರ. ಈಗ ಉದಾಹರಣೆ ಕೊಟ್ಟೆ ನಾನು, ನಾನು ಗುಲ್ಬರ್ಗಾದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ, ಇಪ್ಪತ್ತ್ಮೂರು ಎಕರೆ ನಮ್ಮದು. ಇನ್ನೊಂದು ರೈಲ್ವೇದವರು ನಮ್ಮ ಜಾಗದಲ್ಲೇ ನಮ್ಮ ಪರಿಹಾರನೂ ಕೊಟ್ಟಿಲ್ಲ, ನಮ್ಮ ಬೇರೆ ಆಲ್ಟರ್ನೇಟ್ ಸೈಟು ಕೊಟ್ಟಿಲ್ಲ. ಆ ಥರ ರೈಲ್ವೇದವರು ಡಿವೈಡ್ ಮಾಡಿದ್ರು. ಬರೀ ನಾವು ಸರ್ಕಾರದಿಂದ ಯಾವಾಗ ತೊಗೊಂತೀವಿ? ಮಶಾಣಕ್ಕೆ ತೊಗೊಳ್ತೀವಿ ನಾವು, ವಕ್ಫಿಗೆ ಒಂದು ಇಂಚು ತೊಗೊಳಲ್ಲ. ಆ ಥರ ಒಂದು ಲಕ್ಷದ ಹನ್ನೊಂದು ಸಾವಿರದಲ್ಲಿ ನಮ್ಮ ಕೈಯಲ್ಲಿರೋದು. ನಾವೇನಕ್ಕೆ ವಕ್ಫ್ ಅದಾಲತ್ ಮಾಡ್ತಾ ಇರೋದು? ವಕ್ಫ್ ಅದಾಲತ್ ಏನಕ್ಕೆ ಮಾಡ್ತಾ ಇರೋದು ಅಂದರೆ ಭಾಳಷ್ಟು ಸಮಸ್ಯೆಗಳು ಇದೆ ವಕ್ಫಲ್ಲಿ ಅಂತ. ದಾನಿಗಳು ಏನಕ್ಕೆ ದಾನ ಮಾಡಿರೋದು? ದಾನಿಗಳು ದಾನ ಮಾಡಿ ಆ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಅವ್ರ ಕಡೆ ನೆಂಟರು ರಿಲೇಷನ್ ಇರ್ತಾರೆ. ಅದು ಬಿಟ್ಟು ವಕ್ಫ್ ಏನಕ್ಕೆ ಮಾಡಿದ್ದಾರೆ ಅಂದರೆ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಪಾಪ ಅವ್ರು ದಾನ ಮಾಡಿರೋದು. ಇಲ್ಲಿ ನೋಡಿದ್ರೆ ಟೋಟಲ್ ಒಂದು ಲಕ್ಷದ ಹನ್ನೊಂದು ಸಾವಿರದಲ್ಲಿ ಬರೇ ನಮ್ಮ ಕೈಯಲ್ಲಿ ವಕ್ಫ್ ಕೈಯಲ್ಲಿರೋದು ಇಪ್ಪತ್ತ್ಮೂರು ಸಾವಿರ ಆರುನೂರ ನಲ್ವತ್ತು ಎಕರೆನೇ ನಮ್ಮ ಕೈಲಿರೋದು. ಮಿಕ್ಕಿದ ಎಂಬತ್ನಾಲ್ಕು ಸಾವಿರ ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ. ಯಾರೋ ಪ್ರೈವೇಟಲ್ಲಿ ಎನ್ಕ್ರೋಚ್ ಮಾಡಿದ್ದಾರೆ, ಸರ್ಕಾರದ ಎನ್ಕ್ರೋಚ್ಮೆಂಟ್ ಆಗಿದೆ. ಆ ಹಿನ್ನೆಲೆಯಲ್ಲೇ ನಾವೇನು ಮಾಡ್ತಾ ಇದೀವಿ, ಎಲ್ಲ ಕಡೆ ವಕ್ಫ್ ಅದಾಲತ್ ಮಾಡಿ ಇದ್ರ ಬಗ್ಗೆ ಸಮಸ್ಯೆನ ಬಗೆಹರ್ಸಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಏಳನೇ ಎಂಟನೇದು ಇದು ವಕ್ಫ್ ಅದಾಲತ್. ನಾವು ಮೊದಲೇ ವಕ್ಫ್ ಅದಾಲತ್ ಬೆಳಗಾಮಲ್ಲಿ ಮಾಡಿದ್ವಿ, ಎರಡನೇ ಅದಾಲತ್ ನಾವು ಬೀದರಲ್ಲಿ ಮಾಡಿದ್ವಿ. ಅದಾದಮೇಲೆ ನಾವು ಹುಬ್ಳಿ, ಧಾರವಾಡ, ಕಾರವಾರದ್ದು ಮಾಡಿದ್ವಿ. ಆಮೇಲೆ ಹಾವೇರಿ, ಗದಗ, ಆಮೇಲೆ ಗುಲ್ಬರ್ಗ, ಯಾದಗಿರಿ, ಈ ಒಂಬತ್ತನೇದು ಒಂಬತ್ತನೇ ವಕ್ಫ್ ಅದಾಲತ್ ಮಾಡ್ತಾ ಇದೀವಿ. ಪ್ರತಿ ತಿಂಗಳಲ್ಲಿ ಒಂದು ಮೂರು ಡಿಸ್ಟಿಕಲ್ಲಿ ವಕ್ಫ್ ಅದಾಲತ್ ಮಾಡಿಬಿಟ್ಟು ನಮ್ಮ ಸಮಸ್ಯೆಗಳು ಬಗೆಹರ್ಸಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಕೆಲವೊಂದು ವಿಚಾರಗಳು
ಎಲ್ಲ ನಮ್ಮವರು, ಎಲ್ಲ ನಮ್ಮವರು ಈಗ ಬಂದರು, ಬಳೆ ಭಾಳ ಜನ ಅರ್ಜಿ ಕೊಟ್ಟರು, ಅವ್ರ ಸಮಸ್ಯೆಗಳು ಹೇಳಿದ್ರು. ನನ್ನ ಸಂಬಂಧಪಟ್ಟ ನನ್ನ ಇಲಾಖೆ ಇದೆ, ನನ್ನ ಡಿಪಾರ್ಟ್ಮೆಂಟ್, ನನ್ನ ಇಲಾಖೆಗೆ ಸಂಬಂಧಪಟ್ಟಂಗಿಲ್ಲ, ಬೇರೆ ಬೇರೆ ಅವ್ರಿಗೆ ಏನೋ ಒಂದು ನಿರೀಕ್ಷೆ, ಜಮೀರ್ ಅವ್ರ ತಾವು ಹೋದ್ರೆ ಏನೋ ಒಂದು ಕೆಲಸ ಆಗ್ತದೆ ಅಂತ ಹೇಳ್ಬಿಟ್ಟು ಮುನ್ಸಿಪಾಲ್ಟಿದು ಯಾವುದೋ ಮನೆಗಳು ಸಮಸ್ಯೆ ನಂತ ಬಂದು ಹೇಳ್ಕೊಂಡ್ರು. ಆ ಥರ ರಾಜಕಾರಣಿಗಳಿಗೆ ಜನ ನಂಬ್ತಾರೆ. ರಾಜಕಾರಣಿಗೆ ರಾಜಕೀಯಕ್ಕೆ ಬಂದಾದ್ಮೇಲೆ ಯಾವ ಕಾರಣಕ್ಕೂ ಜಾತಿ ಮಾಡಿಕೊಟ್ಟು ಎಲ್ಲ ಸಮಾಜ ಹೊಟ್ಟೆ ಜೊತೆ ತೊಗೊಂಡೋಗಿ ಕೆಲಸನ ಮಾಡಬೇಕು.
ಸರ್ ನಿನ್ನೆ
ಯಾಕೆ ಬಿಜೆಪಿ ಹಿಂದೂ ಮುಸ್ಲಿಂ ಗಲಾಟೆ ಇದ್ರೆ ಯಾಕೆ ಅದನ್ನ?
ಅವ್ರಿಗೆ ಏನಾಗಿದೆ ಬಿ ಜೆ ಪಿಯಲ್ಲಿ ನೋಡಿ, ನೀವು ಇತಿಹಾಸ ತೆಗೀರಿ. ಬಿ ಜೆ ಪಿ ಯಾವತ್ತನ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಯಾವತ್ತನ ಅವ್ರ ಸಾಧನೆ ಕೇಳಿಬಿಟ್ಟು ಒಟ್ಟು ಕೇಳಿದಾರಾ? ಸಾಧನೆ ತೋರಿಸಿ. ನಾವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು. ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ನಾವು ಜನಗಳ ಮಧ್ಯೆ ಹೋದರೆ ನಮ್ಮ ಸಾಧನೆನ ಹೇಳ್ತೀವಿ. ನಾವು ನಾವು ಇಂಥದ್ದು ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ಹಿಂಗೆ ಮಾಡ್ತೀವಿ ಅಂತ ನಮ್ಮ ಸಾಧನೆ ತೋರ್ತೀವಿ. ಬಿ ಜೆ ಪಿಯವರು ಯಾವತ್ತನ ಸಾಧನೆ ಹೇಳಿದಾರಾ? ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ಕುರ್ಚಿ, ಅವ್ರು ಬೇಕಾಗಿರೋದು ಕುರ್ಚಿ. ಯಾವ ಹಿಂದೂನೂ ಬೇಕಾಗಿಲ್ಲ, ಅವ್ರು ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಸಾಧನೆ ತೋರಿಸಿ, ಏನು ಮಾಡಿದ್ವಿ ಅಂತ ಸಾಧನೆ ತೋರಿಸಿ ಮತ ಕೇಳಿ ನೀವು. ಈ ಜನಗಳಿಗೆ ಅವ್ರು ಮಾಡ್ತಾ ಇರೋದು ಬರೀ ಪೊಲಿಟಿಕಲ್ ಲಾಭಕ್ಕೋಸ್ಕರ, ಪೊಲಿಟಿಕಲ್ ಲಾಭಕ್ಕೋಸ್ಕರ. ಅವರು
ಸರ್ ಬಿ ವೈ ವಿಜೇಂದ್ರ ಹೇಳ್ತಾರೆ, ನಿನ್ನೆ ಕಾಟಾಚಾರಕ್ಕೆ ಅವರು ಸಚಿವ ಸಂಪುಟ ಮಾಡಿದ್ದಾರೆ ಅಂತ.
ಏನಕ್ಕೆ ಕಾಟಾಚಾರಕ್ಕೆ ಕೊಟ್ಟಿದ್ದಾರೆ? ಎಷ್ಟು ಕೋಟಿ ಕೊಟ್ಟಿದ್ದೀವಿ ನಾವು ಅನುದಾನ?
ಅಂದ್ರೆ ಯಡಿಯೂರಪ್ಪ ಬೊಮ್ಮಾಯಿ ಇರೋರೇ ಈಗ
ಈಗ ಕಲ್ಯಾಣ ಕರ್ನಾಟಕಕ್ಕೆ ಹನ್ನೊಂದು ಹನ್ನೊ ಹನ್ನೊಂದು ಕೋಟಿ, ಎಷ್ಟು ಕೋಟಿ ಕೊಟ್ಟಿರೋ ಟೋಟಲ್? ಹನ್ನೊಂದು ಸಾವಿರ ಕೋಟಿ.
ಹನ್ನೊಂದು ಸಾವಿರ.
ಹಾಂ, ಹನ್ನೊಂದು ಸಾವಿರ ಕೋಟಿ ಕೊಟ್ಟಿರೋದು ಕಲ್ಯಾಣ ಕಲ್ಯಾಣ ಕರ್ನಾಟಕಕ್ಕೆ.
ಬೇರೆ ಸರ್?
ಸರ್, ಈಗ ಈ-
ಮನೆಗಳು ಕಟ್ಕೊಂಡು ನಲ್ವತ್ತೈವತ್ತು ವರ್ಷದಿಂದ ಮನೆಗಳು ಕಟ್ಕೊಂಡಿದ್ದಾರೆ. ಈಗ ಉದಾಹರಣೆ ನಾನು ಹೇಳ್ತಾ ತಾವು ಹೇಳ್ತಾರೆ ನಿಮ್ಮ ಮಾತಿಗೆ, ಒಂದು ಐದು ಎಕರೆ ಜಾಗ ಅದು ಎಲ್ಲಿ ರಾಯಚೂರಲ್ಲಿ. ಆ ಜಾಗ ಪಾಪ ಅವತ್ತೇ ಹೋಗಿ ಸೇರ್ಕೊಂಡಿದ್ದಾರೆ. ಅದು ವಕ್ಫ್ ಆಸ್ತಿ ಅದು. ಈಗ ವಕ್ಫ್ ಆಸ್ತಿ ಈಗ ಸ್ಲಮ್ ಬೋರ್ಡ್ ಅಕ್ವೈರ್ ಮಾಡಿಬಿಟ್ಟಿದ್ದಾರೆ. ಈಗ ಸ್ಲಮ್ ಬೋರ್ಡ್ ಅಕ್ವೈರ್ ಆದಮೇಲೆ ಈಗ ಅದೇ ಸರ್ಕಾರ ಇದು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಒಂದ್ಸತಿ ವಕ್ಫ್ ಗೆಜೆಟ್ ಆದರೆ ಒಂದು Waqf it is always Waqf ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಈಗ ಬಡವ್ರಿಗೆ ಅನ್ಯಾಯ ಮಾಡೋಕ್ಕಾಗ್ತದೆ. ಈಗ ವಕ್ಫ್ ಆಸ್ತಿಯಲ್ಲಿ ಕಟ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಪ್ರಪೋಸಲ್ ಕೊಡ್ತಾ ಇದ್ದೀನಿ ನಾನು. ಆ ಥರ ಎಲ್ಲೆಲ್ಲಿ ಮನೆ ಭಾಳಷ್ಟು, ಅಲ್ಲಿ ಒಂದೇ ಕಡೆ ಇಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಡಿಸ್ಟಿಕಲ್ಲೂ ಆ ಥರ ಸಮಸ್ಯೆಗಳು ಇದೆ. ಭಾಳಷ್ಟು ನಮ್ಮ ವಕ್ಫ್ ಆಸ್ತಿಗಳಲ್ಲಿ ಬಡವ್ರ ಮನೆ ಹಿಂದೆನೇ ಒಂದು ಇಪ್ಪತ್ತು ಮೂವತ್ತು ವರ್ಷ ಹಿಂದೆನೇ ಮನೆಗಳು ಕಟ್ಬಿಟ್ಟಿದ್ದಾರೆ. ಅಂಥದಕ್ಕೆ ನನ್ನ ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ನಾನೆಲ್ಲ ಮಾಹಿತಿ ತರಿಸ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಎಲ್ಲೆಲ್ಲಿ ಮನೆಗಳು ಕಟ್ ಕಟ್ಟಿದ್ದಾರೆ ಅದು ಬಿಟ್ಟು ನಮ್ಗೆ ಆಲ್ಟರ್ನೇಟ್ ಜಾಗ ಬೇರೆ ಕೊಡಿ ಅಂತ ಮಾನ್ಯ ಮುಖ್ಯಮಂತ್ರಿ ತಾವು ಕೇಳಬೇಕಂತ ಇದ್ದೀನಿ.
ಇಲ್ಲ ಸರ್,
ನ್ಯಾಯಾಲಯದಲ್ಲಿ ನಾವು ನಾವು ಫೈಟ್ ಮಾಡಿ ತೊಗೊತೀವಿ ನಾವು.
ಅಲ್ಲ, ಈ ಕೋರ್ಟ್ ಅಡಿಯಲ್ಲಿ ಬರುತ್ತಾ ಅಥವಾ ಇಲ್ವಾ ನಿಮ್ಮ ವಾಕ್?
ಇದೆ, ಭಾಳಷ್ಟಿದೆ ಕೋರ್ಟ್ ಕೇಸಸ್ ಭಾಳಷ್ಟಿದೆ, ಇಲ್ಲ ಅಂತ ಇಲ್ಲ.
ಹಾ.
ಕೋರ್ಟ್ ಕೇಸಸ್ ಭಾಳಷ್ಟಿದೆ. ಅದು ಕರೆಕ್ಟಾಗಿ ಇದುವರೆಗೂ ಫಾಲೋ ಅಪ್ ಮಾಡ್ತಾ ಇಲ್ಲ. ಈಗ ನಾವೇ ಫಾಲೋ ಅಪ್ ಮಾಡಿಬಿಟ್ಟು ಬೇರೆ ಸ್ಪೆಷಲ್ ಟೀಮ್ ಮಾಡ್ತೀವಿ, ಲೀಗಲ್ ಟೀಮ್ ಅಂತ ಹೇಳ್ಬಿಟ್ಟು ಬೇರೆ ಮಾಡ್ತಾ ಇದ್ವಿ ಈಗ.
ನಿಮ್ಗೊಂದು ಎಕ್ಸಾಂಪಲ್ ಕೊಡೋದಾದ್ರೆ, ಇಲ್ಲಿಂದಲ್ಲ, ಈ ಬಿಹಾರದಲ್ಲಿ ಇಡೀ ಒಂದು ಹಳ್ಳಿನ ನೈಂಟಿ ಫೈವ್ ಪರ್ಸೆಂಟೇಜ್ ಜನ ಅಲ್ಲಿರುವಂತ ಹಳ್ಳಿ ವಕ್ಫ್ ಬೋರ್ಡ್ ಇದು ನಮ್ಗೆ ಸೇರಿರೋ.
ಕರೆಕ್ಟ್ ತಾನೆ? ಕೇಂದ್ರ ಸರ್ಕಾರನೇ ಬೆಂಬಲ ಅಂತ ಅಂತ ಘೋಷಣೆ ಮಾಡಿದ್ದಾರೆ. We are supporting Palestine ಅಂತ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಇಲ್ಲೋ? ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ. ಈಗ ಯಾರೋ ಒಂದು ಫ್ಲಾಗ್ ಇಟ್ಕೊಂಡು ಕಾರಣಕ್ಕೆ ಈ ಬಿ ಜೆ ಪಿಯವರೇ ದೊಡ್ಡ ಇಶ್ಯೂ ಮಾಡ್ತಾವ್ರೆ. ಫ್ಲಾಗ್ ಜೈಕಾರ ಹಾಕ್ರೆ.